ಹಾಯ್, ಹಲೋ, ನಮಸ್ಕಾರ ಎಲ್ಲ ಚಾಲಕ ಮಿತ್ರರಿಗೆ. ಯಾರೆಲ್ಲ ಮೊದಲನೇ ಬಾರಿ ನಮ್ಮ ಒಂದು ಚಾನಲ್ನಲ್ಲಿ ವಿಡಿಯೋ ನೋಡ್ತೀರಾ, ತಾವುಗಳೆಲ್ಲರೂ ಕೂಡ ಒಂದು ಸಬ್ಸ್ಕ್ರೈಬ್ ಮುಖಾಂತರವಾಗಿ ಒಂದು ಬೆಂಬಲವನ್ನು ಕೊಡಬೇಕು ಅಂತೇಳಿ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಇವತ್ತಿನ ವಿಡಿಯೋಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ವಿಚಾರ ಏನು ಅಂದರೆ, ಕಡಿಮೆ ದರಕ್ಕೆ, ಕಡಿಮೆ ರೇಟಿಗೆ ಒಂದು ಸಾರ್ವಜನಿಕ ಸೇವೆಯ ವಾಹನ ಸಿಗುತ್ತೆ ಅಂದರೆ ಜನ ಏನು ಬೇಕಾದರೂ ಕೂಡ ಬಳಕೆ ಮಾಡ್ತಾರೆ ಅನ್ನೋದಕ್ಕೆ ಈ ಬೈಕ್ ಟ್ಯಾಕ್ಸಿ ಅನ್ನೋಂಥ ಒಂದು ಕಾನ್ಸೆಪ್ಟ್ ಬಂದಿದೆಯಲ್ಲ, ಇದೇ ಮೂಲ ಕಾರಣ. ನೋಡಿ, ನಿನ್ನೆ ಒಬ್ಬರು ಮಂತ್ರಾಲಯದಿಂದ ಬಂದಂಥವರು, ಒಬ್ಬರು ಗ್ರಾಹಕರು ಒಂದು ಬೈಕನ್ನು ಬುಕ್ ಮಾಡಿಕೊಂಡು ಸೇವೆ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಮಂಡಿ ಚಿಪ್ಪಿನ ಇಡೀ ಮಂಡಿಯ ಚಿಪ್ಪೆ ಪುಡಿ ಪುಡಿ ಆಗ್ಬಿಟ್ಟಿದೆ. Rapido ಸಂಸ್ಥೆಯನ್ನು ಬಳಕೆ ಮಾಡಿದ್ದಾರೆ. ಅಂದರೆ ಆ ಸಂಸ್ಥೆಗೆ ಆ ಒಂದು ಗ್ರಾಹಕರ ಪತ್ನಿ ಅಳಲನ್ನು ತೋಡ್ಕೊಂಡಿದ್ದಾರೆ, ನಮ್ಮ ಯಜಮಾನರಿಗೆ ಮೆಡಿಕಲ್ಗೆ ಸಂಬಂಧಪಟ್ಟಂತೆ ಏನಾದರೂ ಸಹಾಯವನ್ನು ಮಾಡಿ ಅಂತ. ಆದರೆ ಕಂಪನಿ ಇದುವರೆಗೂ ಕೂಡ ಯಾವುದೇ ರೀತಿಯಾದ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಯಾಕೆ ಕೊಡ್ತಾರೆ? ಇವಕ್ಕೆ ಏನು ಗೊತ್ತಾ, 10 ರೂಪಾಯಿ ಉಳಿಸೋದು, 20 ರೂಪಾಯಿ ಉಳಿಸೋದೇ ದೊಡ್ಡ ಸಾಹಸ ಅಂದ್ಕೊಂಡಿರ್ತಕ್ಕಂತಹ ಕೆಲವು ಗ್ರಾಹಕರುಗಳು ಕೂಡ ತಮ್ಗೆ ಎಷ್ಟು ಸೇಫ್ ಇದೆ ಅನ್ನೋದನ್ನು ಕೂಡ ಒಮ್ಮೆ ಮನವರಿಕೆಯನ್ನು ಮಾಡ್ಕೋಬೇಕಾಗತ್ತೆ. ಯಾವುದೇ ಅಪಘಾತಗಳನ್ನು ಯಾವ ವ್ಯಕ್ತಿಯೂ ಕೂಡ ಬೇಕಂತ ಯಾರೂ ಕೂಡ ಮಾಡೋದಿಲ್ಲ. ಆದರೆ ಅಪಘಾತಗಳು ಆಗುವುದೆಲ್ಲವೂ ಕ್ಷಣಾರ್ಧದಲ್ಲಿ ಆಗ್ತವೆ ಮತ್ತು ಅನಿವಾರ್ಯತೆಯಲ್ಲಿ ಆಗ್ಬಿಡ್ತವೆ. ಈಗ ನಾವು ಕರೆಕ್ಟಾಗಿ ಹೋದ್ರೂ ಕೂಡ ಎದುರುಗಡೆ ಬರ್ತಕ್ಕಂಥವ್ರು ಕರೆಕ್ಟಾಗಿ ಬರ್ತಾರಾ ಅನ್ನುವಂತಹ ಒಂದು ಪದ ಇದೆ. ಅದೇ ರೀತಿ ಎಲ್ಲವೂ ಕೂಡ ಅನಿರೀಕ್ಷಿತವಾಗಿ ಆಗ್ತಕ್ಕಂಥದ್ದು. ಆದ ನಂತರದಲ್ಲಿ ಅನುಭವ ಆಗೋದಿದೆಯಲ್ಲ, ಅನುಭವಿಸೋದಿದೆಯಲ್ಲ, ಇದು ಮಹಾ ಕ್ರೂರವಾದದ್ದು. ಇವತ್ತು ನಾವು 10-20 ರೂಪಾಯಿ ಉಳಿಸೋದಕ್ಕೆ ಎಷ್ಟು ಕಷ್ಟಪಡ್ತೀವಿ, ಅದೇ 10-20 ರೂಪಾಯಿಗೆ ಏನೂ ಕೂಡ ಸಿಗದೇ ಇರೋಂತಹ ಪರಿಸ್ಥಿತಿಯಲ್ಲಿ ಇವತ್ತು ಮೆಡಿಕಲ್ ಮಾಫಿಯಾ ಕೂಡ ಇದೆ. ಅದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಆದರೆ ವೈದ್ಯೋ ನಾರಾಯಣ ಹರಿ ಅನ್ನುವಂತಹ ಪದಕ್ಕೆ ವಿರುದ್ಧವಾಗಿ ನಡ್ಕೊಳ್ಳುವಂತಹ ಹಲವಾರು ಆಸ್ಪತ್ರೆಗಳನ್ನು ತಾವುಗಳು ಕೂಡ ನೋಡಿರ್ತೀರ. ಆ ವಿಚಾರವಾಗಿ ಹೇಳೋದಾದರೆ, ಇವತ್ತು 10-20 ರೂಪಾಯಿ ಉಳಿಸೋದಕ್ಕೆ ಹೋಗಿ ಯಾವುದೇ ಒಂದು ಇನ್ಸೂರೆನ್ಸ್ ಕ್ಲೈಮ್ ಆಗದೇ ಇರುವಂತಹ ಕಂಪನಿಯನ್ನು ಯಾಕೆ ಬಳಕೆ ಮಾಡ್ತೀರಾ? ನಿಮಗೆ ಅಷ್ಟು ಸುರಕ್ಷಿತವಾಗಿ ಹೋಗಬೇಕು ಅಂದರೆ ಸರ್ಕಾರಕ್ಕೆ ತರಾಟೆಗೆ ತೆಗೆದುಕೊಳ್ಳಿ, ಟ್ರಾಫಿಕ್ ಕ್ಲಿಯರೆನ್ಸ್ ಬಗ್ಗೆ ತರಾಟೆಗೆ ತೆಗೆದುಕೊಳ್ಳಿ, ಉತ್ತಮವಾದ ರಸ್ತೆಗಳನ್ನು ಕೊಡೋದಕ್ಕೆ ಸರ್ಕಾರಗಳಿಗೆ ತರಾಟೆ ತೆಗೆದುಕೊಳ್ಳಿ. ಯಾಕೆಂದರೆ ಈ ರಾಜ್ಯದ ಪ್ರತಿಯೊಬ್ಬರೂ ಕೂಡ ತೆರಿಗೆಯನ್ನು ಕಟ್ಟೋದ್ರಿಂದ ರಾಜ್ಯ ಸರ್ಕಾರಗಳು ನಡೆಯೋದು. ಯಾರೂ ಕೂಡ ರಾಜ್ಯ ಸರ್ಕಾರಗಳು ಅವ್ರ ಮನೆಯಿಂದ ಏನು ತಂದು ಹಾಕೋದಿಲ್ಲ ಬಂಡವಾಳಗಳನ್ನು. ಹಾಗಾಗಿ ಸುರಕ್ಷಿತವಾದ ನಗರವನ್ನು ಕಟ್ಟೋದ್ರ ಕಡೆಗೆ ಅತಿ ಹೆಚ್ಚಿನ ಗಮನವನ್ನು ಕೊಡಬೇಕಾದ ತಾವುಗಳು 10-20 ರೂಪಾಯಿ ಉಳಿಸೋದಕ್ಕೆ ಗುಂಡಿಗಳನ್ನು ನೋಡೋದಿಲ್ಲ, ಹೆಲ್ಮೆಟ್ಗಳನ್ನು ಹಾಕೋದಿಲ್ಲ, ಹಾಗೆ ಒನ್ ವೇ ಯಾವುದು ಅಂತಲೂ ನೋಡೋದಿಲ್ಲ, ಸೂಪರ್ ಫಾಸ್ಟಾಗಿ ಹೋಗಬೇಕು ಅಂತ ಹೇಳಿ ಈ ರೀತಿ ಪ್ರತಿಯೊಬ್ಬರೂ ಕೂಡ ಗ್ರಾಹಕರುಗಳನ್ನು ದಿನಕ್ಕೊಬ್ಬರನ್ನ ತಗೊಂಡೋಗಿ ಸಾವಿನ ಬಾಗಿಲಿಗೆ ತಟ್ತಾ ಇರ್ತಕ್ಕಂತಹ ಕಂಪನಿಯ ವಾಹನಗಳನ್ನು ಯಾಕೆ ಬಳಕೆ ಮಾಡ್ತೀರಾ? ಬನ್ನಿ, ನಿಮ್ಮ ಸೇವೆಗೆ ಅಂತಲೇ ಇರ್ತಕ್ಕಂತಹ ಆಟೋ ರಿಕ್ಷಾ ಒಂದು ಯೆಲ್ಲೋ ಬೋರ್ಡ್ ವಾಹನಗಳು ಏನಿದೆ, ಕ್ಯಾಬ್ಗಳಿದೆ, ಅವುಗಳನ್ನು ಬಳಕೆ ಮಾಡಿ. ನಿಮಗೆ ಏನೇ ಆದರೂ ಕೂಡ ಆ ವಾಹನದ ಇನ್ಸೂರೆನ್ಸ್ನ ಮುಖಾಂತರವಾಗಿ ತಾವು ಕ್ಲೈಮ್ ಮಾಡಿಕೊಂಡು ತಮ್ಮ ಜೀವನ ಕೂಡ ಸುರಕ್ಷಿತವಾಗಿ ಇಟ್ಕೋಬೋದು. ಮತ್ತು ಎಂಥದ್ದೇ ಸಂದರ್ಭಗಳು ಬಂದಂಥ ಸಂದರ್ಭದಲ್ಲಿ ಚಾಲಕರುಗಳು ನಿಮ್ಮ ಪರವಾಗಿ ನಿಂತಿರ್ತಾರೆ. ಇವತ್ತು ದ್ವಿಚಕ್ರ ವಾಹನದಲ್ಲಿ ನೀವು ಅಪಘಾತಕ್ಕೊಳಗಾದರೂ ಕೂಡ ಆಟೋ ರಿಕ್ಷಾ ಚಾಲಕರೇನು ನೋಡಿ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ನಿಮ್ಮನ್ನು ಕೂಡ ಸುರಕ್ಷಿತವಾಗಿ ಅದೇ ಆಟೋದಲ್ಲಿ ಹಾಕ್ಕೊಂಡು ಒಂದು ಹಾಸ್ಪಿಟಲ್ ಕರ್ಕೊಂಡೋಗಿ ಸೇರಿಸುವಂತಹ ಕೆಲಸ ಕಾರ್ಯಗಳ ಮಾನವೀಯತೆ ಮೆರೆಯುವಂಥವ್ರು ಇದ್ದಾರೆ. ಆದರೆ ಕೆಲವರು ಹೇಳ್ತೀರಾ, ಕರದಲ್ಲಿಗೆ ಬರೋದಿಲ್ಲ, ದುಪ್ಪಟ್ಟು ದರವನ್ನು ಕೇಳ್ತಾರೆ ಅಂತ. ಇದೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ನಡೆಯುತ್ತೆ. ಯಾವ ಇಲಾಖೆಯಲ್ಲಿ ಇಲ್ಲ ಹೇಳಿ? ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಭ್ರಷ್ಟಾಚಾರ, ಇಂತಹ ಅನಾಗರಿಕ ವ್ಯಕ್ತಿಗಳಿದ್ದೇ ಇರ್ತಾರೆ. ಆದರೆ ಎಲ್ಲರೂ ಕೂಡ ಎಲ್ಲರೂ ಅದೇ ವ್ಯಕ್ತಿಗಳಲ್ವಲ್ಲ. ಅದ್ರ ಕಡೆಗೂ ಕೂಡ ಗಮನವನ್ನು ಹರಿಸ್ಕೊಂಡು ತಾವುಗಳು ಅತಿ ಹೆಚ್ಚಾಗಿ ಆಟೋ ರಿಕ್ಷಾಗಳನ್ನು, ಯೆಲ್ಲೋ ಬೋರ್ಡ್ ಚಾಲಕರುಗಳನ್ನು, ಇದೇ ನಗರವನ್ನು ನಂಬಿಕೊಂಡು ಬಂದಿರತಕ್ಕಂತಹ ಕನ್ನಡಿಗರನ್ನು ತಾವು ಕೈ ಬಿಡಬಾರ್ದು ಅಂತೇಳಿ ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಧನ್ಯವಾದ ಸ್ನೇಹಿತರೆ.